ದ್ವಾದಶ ರಾಶಿಯವರ ವಾರ ಭವಿಷ್ಯ. ಭವಿಷ್ಯ ನುಡಿಯುವುದು ಆ ಭಗವಂತನ ಅನುಗ್ರಹ. ದಿನ ಬೆಳಗಾಗಿದ್ದು ಭಗವಂತನ ಒಮ್ಮೆ ನೆನೆದು ನಿತ್ಯದ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುವ ಮುನ್ನ ಈ ಭವಿಷ್ಯವನ್ನ ಒಮ್ಮೆ ನೋಡಿಕೊಳ್ಳಿರಿ. ಇಲ್ಲಿ ಹೇಳುವ ಕೆಲವು ಎಚ್ಚರಿಕೆಯ ಮಾತುಗಳನ್ನು ಗಮನದಲ್ಲಿಟ್ಟುಕೊಳ್ಳಿರಿ. ಸಾಧ್ಯವಾದಷ್ಟು ಸಲಹೆಗಳನ್ನು ಅನುಸರಿಸಿ. ಜೀವನದಲ್ಲಿ ಕಷ್ಟಗಳು, ಸಮಸ್ಯೆಗಳು ಬಂದು ಹೋಗುವ ನೆಂಟರಂತೆ. ಆದರೆ ನಾವು ಮಾಡುವ ಪಾಪಕರ್ಮಗಳು ತಂದೆ ಮತ್ತು ತಂದೆಯ ತಂದೆ ಕಡೆಯಿಂದ ನಮಗೆ ಬರುವ ರಕ್ತದ ಗುಣದಂತೆ. ಒಳ್ಳೆ ಕರ್ಮಕ್ಕೆ ಒಳ್ಳೆ ಫಲ, ಕೆಟ್ಟ ಕರ್ಮಕ್ಕೆ ಕೆಟ್ಟ ಫಲಗಳು ಬಂದು ಹೋಗುತ್ತವೆ. ಆದರೆ ಅದನ್ನ ಕೂಡ ನಾವು ವೈದ್ಯರಲ್ಲಿ ಹೋಗಿ ಆರೋಗ್ಯವನ್ನ ಉತ್ತಮ ಸ್ಥಿತಿಯಲ್ಲಿ ಇರಿಸಿಕೊಳ್ಳುತ್ತೇವೆಯೋ ಹಾಗೆ ಕೂಡ ದೈವಶಕ್ತಿಯ ಮೂಲಕ ಇದನ್ನು ನಾವು ಕಾಪಾಡಿಕೊಳ್ಳಬೇಕು. ಕ್ರೋಧಿ ನಾಮ ಸಂವತ್ಸರ ದಕ್ಷಿಣಾಯನ ಹೇಮಂತ ಋತು ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಪಾಡ್ಯದಿಂದ ಅಷ್ಟಮಿಯವರೆಗೆ. ಈ ವಾರದ ಚಂದ್ರನ ಸಂಚಾರ ಅನುರಾಧ ನಕ್ಷತ್ರದಿಂದ ಶತಭಿಷದವರೆಗೆ 1/12/2024ರಿಂದ 7/12/2024ರ ವಾರ ಭವಿಷ್ಯ. ಮೇಷರಾಶಿ. ಲಾಭಸ್ಥಾನದಲ್ಲಿ ಶನಿ, ಆರನೇ ಮನೆಯಲ್ಲಿ ಕೇತು ನಿಮಗೆ ಧನಲಾಭ ಕೊಡುತ್ತಾರೆ. 10ನೇ ಮನೆಯ ಶುಕ್ರನಿಂದ ಪ್ರಯೋಜನ ಇಲ್ಲ. ಶುಕ್ರ 11ನೇ ಮನೆಗೆ ಪ್ರವೇಶವಾದಾಗ ಬಹಳ ಒಳ್ಳೆಯ ಫಲಗಳು ದೊರೆಯುತ್ತವೆ. ಸೂರ್ಯ 8ನೇ ಮನೆಯಿಂದ 9ನೇ ಮನೆ ಧನಸು ರಾಶಿಗೆ ಪ್ರವೇಶವಾದಾಗ ಇನ್ನೂ ಹೆಚ್ಚಿನ ಲಾಭ. ಅವರೆಕಾಳು, ಬಿಳಿ ಬಟ್ಟೆ ದಾನ ಮಾಡಿರಿ. ಚಿಕ್ಕ ಮಕ್ಕಳಿಗೆ ಸಿಹಿ ಹಂಚಿರಿ. ವೃಷಭ ರಾಶಿ. 9ನೇ ಮನೆಯಲ್ಲಿ ಶುಕ್ರ, ಲಾಭಸ್ಥಾನದಲ್ಲಿ ರಾಹು, ಮನೆಯಲ್ಲಿ ಕುಜ ಬಹಳ ಚೆನ್ನಾಗಿದ್ದು ಧನಲಾಭ. ಅಂದುಕೊಂಡ ಕೆಲಸ ಸರಾಗವಾಗಿ ಮಾಡುವಿರಿ. ಹಳೆಯ ಬಾಕಿ ಚುಕ್ತಾ ಮಾಡುವಿರಿ. ಖರ್ಚುಗಳು ವಿಪರೀತ ಇದ್ರೂ ಹಣದ ಹರಿವು ಕೂಡ ಅಷ್ಟೇ ಉತ್ತಮ. ಗುರು ನಿಮ್ಮ ರಾಶಿಯಲ್ಲಿರುವುದರಿಂದ ಮಾನಸಿಕವಾಗಿ, ಭಾವನಾತ್ಮಕವಾಗಿ ಚಿಂತೆಗಳು ಇವೆ. ಬೃಹಸ್ಪತಿ ಮಂತ್ರ ಜಪ ಮಾಡಿರಿ. ಇನ್ನು ಮಿಥುನ ರಾಶಿ. 8ನೇ ಮನೆಗೆ ಶುಕ್ರನ ಪ್ರವೇಶವಾಗಿದೆ. ಇದು ಶುಭ ಫಲ ಕೊಡುತ್ತದೆ. ಆದರೂ ಈಗ ನಿಮಗೆ ಏನೋ ಒಂದು ಕೊರತೆ ಕಾಡುತ್ತಿದೆ. ಒತ್ತಡಗಳು ಇರುತ್ತವೆ. ಆರೋಗ್ಯದಲ್ಲಿ ಏರುಪೇರು. 50 ವರ್ಷ ಮೇಲ್ಪಟ್ಟವರು ಆರೋಗ್ಯದಲ್ಲಿ ಎಚ್ಚರಿಕೆ ತೆಗೆದುಕೊಳ್ಳಿ. ಕೇತು ಮೂರನೇ ಮನೆಯ ಬರುವವರೆಗೂ ಕಾಯಬೇಕು. ಆಸ್ತಿ ಪಾಸ್ತಿಗಳಲ್ಲಿ ತಕರಾರು ಬರುವುದು, ಓದಿನಲ್ಲಿ ಹಿಂದೆ ಬೀಳುವುದು ಮುಂತಾದ ಸಂಗತಿಗಳು ಇರುತ್ತವೆ. ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡಿರಿ. ಕಟಕ ರಾಶಿ. ಮೂರರಲ್ಲಿ ಕೇತು ಧೈರ್ಯ ಸಾಹಸ ಕೊಡ್ತಾನೆ. ಲಾಭಸ್ಥಾನದಲ್ಲಿ ಗುರು ಇದ್ರೂ ವಕ್ರಿಯಾಗಿರುವುದರಿಂದ ಶುಭ ಫಲ ಕಡಿಮೆ. ಏಳರಲ್ಲಿ ಶುಕ್ರ ಸಹ ಶುಭಕರನಲ್ಲ. ಐದನೇ ಮನೆಯಲ್ಲಿ ಬುಧ ಈಗ ಸದ್ಯಕ್ಕೆ ನಿಮಗೆ ಬೆಂಬಲ ಕೊಡ್ತಿದ್ದಾನೆ. ಸೂರ್ಯ ಆರನೇ ಮನೆಗೆ ಬಂದಾಗ ಕೂಡ ಶುಭ ಫಲ ಸಿಗುತ್ತವೆ. ಲಲಿತ ಸಹಸ್ರನಾಮ ಮಂತ್ರ ಜಪ ಮಾಡಿರಿ. ಸಿಂಹರಾಶಿ. ಆರನೇ ಮನೆಯಲ್ಲಿ ಶುಕ್ರ, ನಾಲ್ಕನೇ ಮನೆಯಲ್ಲಿ ಬುಧ, ಸೂರ್ಯ 10ರಲ್ಲಿ ಗುರು, ಏಳರಲ್ಲಿ ಶನಿ. ಯಾವ ಗ್ರಹಗಳು ಬಲ ಕೊಡುತ್ತಿಲ್ಲ. ಕೊಂಚ ಕಿರಿಕಿರಿಯ ದಿನಗಳು, ಉತ್ಸಾಹ ಇಲ್ಲದ ದಿನ, ಯಾವ ಕೆಲಸವೂ ಮುಂದೆ ಸಾಗದು. ಶ್ರಮ ಹೆಚ್ಚು, ಫಲ ಕಡಿಮೆ. ಹಣಕಾಸಿಗೆ ಒತ್ತಡ ಇರುತ್ತದೆ. ಕಾರ್ಯ ಆರಂಭ ಹೆಚ್ಚು. ಇನ್ನು ಮನೆಯ ಅವರೊಡನೆ ಕೊಂಚ ಸಮಯ ಕಳೆಯಲಾರದಷ್ಟು ಕಾರ್ಯಭಾರ. ಸಹನೆ ಇರಲಿ. ಪ್ರತಿದಿನ ಕೂಡ ನವಗ್ರಹ ಮಂತ್ರ ಜಪ ಮಾಡಿರಿ.
ಇನ್ನು ಕನ್ಯಾ ರಾಶಿ. ಈಗ ಸಮಯ ಚೆನ್ನಾಗಿದೆ, ಆದರೆ ಆರೋಗ್ಯದ ಒತ್ತಡ ಇರುವುದು. ಮೂರನೇ ಮನೆಯಲ್ಲಿ ಬುಧ ಸೂರ್ಯ, ಐದನೇ ಮನೆಯಲ್ಲಿ ಶುಕ್ರ, ಒಂಬತ್ತನೇ ಮನೆಯಲ್ಲಿ ಗುರು, ಆರರಲ್ಲಿ ಶನಿ ಇರುವುದು ಬಹಳ ಸಹಕಾರಿಯಾಗಿದೆ. ವಾಹನದಿಂದ ಲಾಭ, ಫ್ಯಾಷನ್ ಡಿಸೈನರ್ಗಳಿಗೆ ಲಾಭ, ಕಲಾವಿದರಿಗೆ ಲಾಭ ಇದೆ. ಇನ್ನು ಸರ್ಕಾರಿ ಕೆಲಸಗಳಿಂದ ಲಾಭ, ಧಾರ್ಮಿಕ ಕಾರ್ಯಗಳಲ್ಲಿ ಮಾಡುತ್ತೀರಿ. ಭೂಮಿಯಿಂದ ಲಾಭ, ಆದರೆ ಆರೋಗ್ಯ ಮಾತ್ರ ಜೋಪಾನ. ಪ್ರತಿದಿನ ಅಶ್ವತ್ಥ ಮರಕ್ಕೆ ನೀರು ಹಾಕಿರಿ. ತುಲಾ ರಾಶಿ. ನಾಲ್ಕನೇ ಮನೆಯಲ್ಲಿ ಶುಕ್ರ, ಇದು ಬಹಳ ಒಳ್ಳೆ ಫಲಗಳು ನೀಡುತ್ತದೆ. ವಾಹನದಿಂದ ಲಾಭ, ಹೊಸ ವಾಹನ ಖರೀದಿ ಯೋಗ. ಎರಡನೇ ಮನೆಯಲ್ಲಿ ಬುಧ ಕೂಡ ಹಣದ ಹರಿವು ಹೆಚ್ಚಿಸ್ತಾನೆ. ಗುರುಬಲ ಶನಿಬಲ ಇಲ್ಲದಿದ್ದರೂ ಕೂಡ ತಾತ್ಕಾಲಿಕವಾಗಿ ಶುಕ್ರನ ಬಲ, ಬುಧ ಬಲ, ರಾಹು ಬಲ ನಿಮ್ಮನ್ನ ರಕ್ಷಿಸುತ್ತದೆ. ಯಾವುದೋ ಮೂಲದಿಂದ ಧನ ಆಗಮನ ಆಗುತ್ತದೆ. ಪಂಚಮ ಶನಿಯಿಂದಲೂ ಕೂಡ ಕೆಲವೇ ದಿನಗಳಲ್ಲಿ ಮುಕ್ತಿ ಸಿಗಲಿದೆ. ಪ್ರತಿದಿನ ತುಳಸಿ ದೇವಿಯನ್ನ ಪೂಜಿಸಿರಿ. ವೃಶ್ಚಿಕ ರಾಶಿ. ಈಗ ಗುರುಬಲ ಇದ್ರೂ ಕೂಡ ವಕ್ರಿ ಗುರು 100 ಫಲಗಳನ್ನ ಕೊಡುವುದಿಲ್ಲ. ವಕ್ರಿ ಗುರು ಸರಿ ಹೋದಾಗ ನಿಮಗೆ ಖಂಡಿತ ಶುಭ ಫಲ ಇವೆ. ಈಗ ಯಾವುದೇ ಕೆಲಸ ಕಾರ್ಯ ನಿಧಾನಗತಿಯಲ್ಲಿದ್ದರೆ ಬೇಸರಿಸಬೇಡಿ. ಕೆಲವೇ ದಿನಗಳಲ್ಲಿ ವಕ್ರಗುರು ಸರಿಯಾದ ನಂತರ ನಿಮಗೆ ಆಶಾದಾಯಕ ಸಂಗತಿಗಳಿವೆ. ಮೂರರಲ್ಲಿ ಶುಕ್ರ, 11ರಲ್ಲಿ ಕೇತು ಸ್ವಲ್ಪ ಮಟ್ಟಿಗೆ ಕಾಪಾಡುತ್ತಾರೆ, ಬೆಂಬಲ ನೀಡುತ್ತಾರೆ. ಗುರುಗಳಿಗೆ ಹಳದಿ ಬಟ್ಟೆ ದಾನ ಮಾಡಿರಿ. ಧನುರಾಶಿ. ನಿಮಗೆ ಗುರುಬಲ ಇಲ್ಲವಾದ್ದರಿಂದ ಕೊಂಚ ಸಹಿಸಿಕೊಳ್ಳಬೇಕು. ಕಾರ್ಯಕ್ಷೇತ್ರದಲ್ಲಿ, ಕುಟುಂಬದಲ್ಲಿ ಒತ್ತಡ, ಮನೆ ಸದಸ್ಯರೊಡನೆ ಅಪಾರ್ಥ ಮಾಡಿಕೊಂಡು ಜಗಳ, ಮುನಿಸು ಇವೆಲ್ಲ ಇರುತ್ತದೆ. ಕಾರ್ಯಕ್ಷೇತ್ರದಲ್ಲಿ ಮೇಲಧಿಕಾರಿಗಳ ಕಿರುಕುಳ, ಸಮಯಕ್ಕಿಂತ ಬೇಗ ಮುಗಿಸಲು ಒತ್ತಡ ಹಾಕುವ ಪ್ರಾಜೆಕ್ಟ್ಗಳು, ಸಹೋದ್ಯೋಗಿಗಳ ಅಸಹಕಾರ ಹೀಗೆಲ್ಲ ಎದುರಿಸಬಹುದು. ಹಣಕಾಸಿನ ಅಭಾವ ಇರುತ್ತದೆ. ಎಲ್ಲದಕ್ಕೂ ಈಗ ಸಹನೆ ಮುಖ್ಯ. ನಿಮ್ಮ ಕೆಲಸ ನಡವಳಿಕೆ ಪ್ರಾಮಾಣಿಕವಾಗಿರಲಿ. ಉಳಿದಿದ್ದು ದೇವರಿಗೆ ಬಿಡಿ. ಸಾಯಿಬಾಬಾ ಅವರಿಗೆ ಕಲ್ಲು ಸಕ್ಕರೆ ನೈವೇದ್ಯ ಮಾಡಿ ಪ್ರಸಾದ ಹಂಚಿರಿ. ಮಕರ ರಾಶಿ. ಕಾಯುವಿಕೆಗೆ ಮತ್ತೊಂದು ಹೆಸರು ನಿಮ್ಮ ರಾಶಿ. ಕೈಗೆ ಸಿಗುತ್ತದೆ ಎನ್ನುವಾಗ ಮಾಯವಾಗುತ್ತದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲ್ಲ. ಎಲ್ಲದಕ್ಕೂ ಒಂದು ಕೊನೆಯಿದೆ. ನಿಮಗೂ ಅವಕಾಶಗಳು ಹುಡುಕಿ ಬರುತ್ತವೆ. ಗುರು ವಕ್ರಿಯಾಗಿ ಇರುವುದರಿಂದ ಸ್ವಲ್ಪ ತೊಂದರೆ, ನಿಧಾನಗತಿಯಾದರೆ ರಾಶಿಯಲ್ಲಿ ಶುಕ್ರ ಮತ್ತು ಲಾಭಸ್ಥಾನದಲ್ಲಿ ಬುಧ ಸೂರ್ಯ ನಿಮಗೆ ಒಳಿತನ ಮಾಡ್ತಾರೆ. ಮೂರರಲ್ಲಿ ರಾಹು ಧೈರ್ಯ ಸಾಹಸ ಕೊಡುತ್ತಾರೆ. ಹಣದ ಹರಿವು ಉತ್ತಮವಾಗಿದೆ. ಪ್ರತಿದಿನ ನೀರಿನಲ್ಲಿ ಸ್ವಲ್ಪ ಅರಿಶಿಣವನ್ನ ಹಾಕಿ ಸ್ನಾನ ಮಾಡಿರಿ. ಇನ್ನು ಗುರುಬಲ. ಕುಂಭರಾಶಿ. ನಿಮ್ಮ ರಾಶಿ ಶುಭ ಫಲಗಳನ್ನು ಪಡೆಯಲು ಇನ್ನು ಕಾಯಬೇಕು. ಈಗ ಖರ್ಚು ಹೆಚ್ಚು, ನಿಮ್ಮ ಗಮನಕ್ಕೆ ಬರದೆ ಒಂದು ಲೆಕ್ಕಾಚಾರ ಇಲ್ಲದೆ ಹಣ ಖರ್ಚಾಗುತ್ತದೆ. ಆರನೇ ಮನೆಯಲ್ಲಿ ಕುಜ ಇರುವುದು ಕೊಂಚ ತಂಗಾಳಿ ಬೀಸಿದ ಹಾಗೆ ಅನಿಸುತ್ತದೆ. ನಾಲ್ಕರ ಗುರು ಅಪಮಾನವನ್ನ, ಒತ್ತಡವನ್ನ ಕೊಡ್ತಾನೆ. ದತ್ತಾತ್ರೇಯ ದರ್ಶನ ಮಾಡಿ ಪ್ರತಿದಿನ ಶ್ರೀ ಶನೇಶ್ವರ ಭಗವಂತನ ಮಂತ್ರ ಜಪ ಮಾಡಿರಿ. ಮೀನರಾಶಿ. ನಿಮಗೆ ಸಾಡೆಸಾತಿ ಶನಿಯ ಮೊದಲ ಭಾಗ ಕಳೆಯಲು ಕೆಲವು ದಿನಗಳು ಬಾಕಿ ಇದೆ. 11ನೇ ಮನೆಯ ಶುಕ್ರ ಧನಲಾಭ, 9ನೇ ಮನೆಯಲ್ಲಿ ಸೂರ್ಯ ಬುಧ ನಿಮಗೆ ಸಹಾಯ ಮಾಡುತ್ತಾರೆ. ಆದರೆ ಕೊಂಚ ಕಷ್ಟಗಳ ಕಾಲ ಸಹಿಸಬೇಕು. ನಿರ್ಣಯ ದೇವರಿಗೆ ಬಿಡಬೇಕು. ಎಚ್ಚರಿಕೆಯಿಂದ ಮುನ್ನಡೆಯಿರಿ. ಸಹನೆಯಿಂದ ತೀರ್ಮಾನಗಳನ್ನು ತೆಗೆದುಕೊಳ್ಳಿ. ತಕ್ಷಣ ಮನೆ ದೇವರ ದರ್ಶನ, ಗುರುಗಳ ದರ್ಶನ ಮಾಡುವುದರಿಂದ ಸಂಕಟಗಳನ್ನು ಕಡಿಮೆ ಮಾಡುತ್ತದೆ.
ಜ್ಯೋತಿಷ್ಯ ಪಂಡಿತ ಶ್ರೀ ನೀಲಕಂಠ ಗುರುಜಿ, ಮೊಬೈಲ್ ನಂಬರ್ 9901713668.